ಕೆಲವ್ರಿಗೆ ಕತ್ತು ಹಿಡ್ಕೊಂಡಿರುತ್ತೆ, ಹಿಂಗ್ ತಿರ್ಸಕ್ ಬರಲ್ಲ, ಹಿಂಗ್ ಬೆಂಡ್ ಮಾಡಕ್ ಬರಲ್ಲ. ಯಾಕೆ ಅಂತಂದ್ರೆ ಏನಾಗಿ ಕತ್ತಲ್ಲಿ ಹ್ಯುಮಿಡಿಟಿ ಹೋಲ್ಡಿಂಗ್ ಜಾಸ್ತಿ ಆಗಿರುತ್ತೆ, ಪೃಥ್ವಿ ಜಾಸ್ತಿ ಆಗಿರುತ್ತೆ, ಆ ಮಸಲ್ಲು ಆ ಒಂದ್ ನರಗಳೆಲ್ಲ ಬಿಗಿತಾ ಬಂದ್ಬಿಟ್ಟಿರುತ್ತೆ. ಅದನ್ನೆಲ್ಲ ಸಡಿಲ ಮಾಡ್ಬೇಕು ಅಂತಂದ್ರೆ ಇದು ಸ್ಪೈನಲ್ ಕಾರ್ಡ್ ಅಲ್ವಾ, ಇದು ನಿಮ್ದು ಕತ್ತಿನ ಭಾಗ. ಇಲ್ಲಿ ನೀವು ಆರೆಂಜ್ ಕಲರ್ ಹಚ್ಚಿ, ನಿಮ್ಗೆ ಯಾರಿಗಾದ್ರೂ ಕತ್ತು ಬಿಗಿತಾ ಇದೆ, ಕತ್ತು ನೋವಿದೆ ಅಂದ್ರೆ ನೀವಾಗ ಆರೆಂಜ್ ಕಲರ್ ಹಚ್ಚಿ ನಿಮ್ ಕತ್ತು ನೋವೆಲ್ಲ ಕ್ಲೀನ್ ಆಗಿರುತ್ತೆ ಆರಾಮಾಗಿ. ನಿಮ್ಮ ಹತ್ರ ಆರೆಂಜ್ ಕಲರ್ ಸ್ಕೆಚ್ ಪೆನ್ ಇದ್ರೆ, ಸುಮಾರು ಜನ ಮೊಬೈಲ್ ನೋಡೋ ಅಭ್ಯಾಸ ಇದ್ರೆ ಇಪ್ಪತ್ನಾಲ್ಕು ಗಂಟೆ ಹಿಂಗ ನೋಡ್ತಿರ್ತಾರ ಅವರು. ನೋಡಿ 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 ಕತ್ತು ಹಿಡ್ಕೊಂಡ್ಬಿಟ್ಟಿರ್ತೈತೆ. ಒಂಥರ ನೋವು ಅಲ್ಲ, ತುಂಬಾ ನೋವು ಅಲ್ಲ, ಹಂಗ ಹಂಗಂತೇಳಿ ಆರಾಮು ಇರಲ್ಲ, ಒಂಥರ ಸೆಳಿತಾ ಇರತ್ತೆ. ಅವ್ರೆಲ್ರು ಇಲ್ಲಿ ಆರೆಂಜ್ ಕಲರ್ ಹಾಕಿ ಒಂದ್ ಹದಿನೈದು ಅರ್ಧ ಗಂಟೆ ಒಳಗಡೆ ನಿಮ್ಗೆ ಸಂಪೂರ್ಣ ಕತ್ತು ರಿಲೀಫ್ ಆಗಿರುತ್ತೆ.